ಹಲೋ ಮಾನಸ, ಎಲ್ಲಿದೆಯಾ? ಸ್ವಲ್ಪ ಬಸ್ ಸ್ಟ್ಯಾಂಡ್ ಪಕ್ಕ ಯೂ ಟರ್ನ್ ರೋಡ್ ಇದೆಯಲ್ಲ, ಬರೋಕ್ಕಾಗುತ್ತಾ?
ಇವಾಗ್ಲೇ ಬರ್ಬೇಕಾ? ನಾನ್ ಸ್ವಲ್ಪ ಹೊರಗಡೆ ಹೊರಟಿದ್ದೆ ಕಣೋ.
ಪ್ಲೀಸ್ ಮಾನಸ, ಐದು ನಿಮಿಷ ಬಂದು ಹೋಗು. ಇವತ್ತು ರಾತ್ರಿ ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದೀನಿ.
ಹ್ಮ್, ಸರಿ, ಒಂದ್ ಐದು ನಿಮಿಷ ವೇಟ್ ಮಾಡು, ಬರ್ತೀನಿ.
ಓಕೆ ಮಾನಸ, thank you. ಎಲ್ಲರ ಮಾತು ಕೇಳಿ ಮಾನಸನ ಅವಾಯ್ಡ್ ಮಾಡ್ತಿದ್ದೆ, ಈಗ ಅವಳಿಂದನೇ ಹೆಲ್ಪ್ ಕೇಳ್ತಾರ ಆಯ್ತಲ್ಲ. ಪಾಪ ಏನು ಅನ್ಕೊಳ್ತಾಳೋ ಏನೋ.
ಏನು ಅನ್ಕೊಳ್ಳೋದಿಲ್ಲ, don't worry. ನನ್ನನ್ನ ಎಲ್ರ ತರ ಅನ್ಕೋಬೇಡ ಕಣೋ.
ಓ ಬಂದೇ ಬಿಟ್ಯಾ? ಅದು ಬೇಜಾರು ಮಾಡ್ಕೋಬೇಡ, ನನ್ನಿಂದ ನಿಜವಾಗ್ಲೂ ತಪ್ಪಾಗಿದೆ.
ಏ ಬಿಟ್ಟಾಕೋ ಅದನ್ನೆಲ್ಲ. ಇವಾಗ ನನ್ನನ್ ಯಾಕೆ ಕರ್ಸಿದ್ದು ಅಂತ ಹೇಳು, ನಾನ್ ಹೊರಗಡೆ ಹೋಗೋದಿದೆ.
ಮಾನಸ, ಅಮ್ಮಂಗೆ ತುಂಬ ಹುಷಾರಿಲ್ಲ, ವೈರಲ್ ಫೀವರ್, ಶೀತ ಕೆಮ್ಮು ಜ್ವರ ಬಿಟ್ಟು ಬಿಟ್ಟು ಬರ್ತಾ ಇದೆ.
ಕ್ಲೈಮೇಟ್ ಹಾಗಿದೆ ಕಣೋ, ಏನು ಮಾಡಕ್ಕಾಗಲ್ಲ. ಡಾಕ್ಟರ್ ಹತ್ರ ತೋರ್ಸಿಲ್ವಾ?
ತೋರಿಸ್ತಿದ್ದೀನಿ, ಸ್ವಲ್ಪ ಜ್ವರ ಕಡಿಮೆ ಆಗಿದೆ. ಮಾನಸ, ಇವತ್ತು ನೈಟು ನಾನು ಊರಿಗೆ ಹೋಗ್ತಿದ್ದೀನಿ, ಎರಡು ದಿವಸ ಊರಲ್ಲಿ ಇರಲ್ಲ. ಅದಕ್ಕೆ ನಮ್ಮ ತಾಯಿನ ಎರಡು ದಿನ ನಿಮ್ಮ ಮನೇಲಿ ಬಿಟ್ಟು ಹೋಗೋಣ ಅಂತ ನೋಡ್ಕೊಳಕ್ಕಾಗುತ್ತಾ? ಅತ್ತಿಗೆ ಗೌರಿ ಹಬ್ಬಕ್ಕೆ ಊರಿಗೆ ಹೋಗಿದ್ದಾರೆ. ನಿಮಗೆ ಗೊತ್ತು, ಅವ್ರು ಊರಿಗೆ ಹೋಗೋದೇ ವರ್ಷಕ್ಕೊಂದ್ಸಲ. ಗೌರಿ ಗಣೇಶ ಹಬ್ಬ ಮುಗಿಸ್ಕೊಂಡೇ ಬರ್ತಾರಂತೆ. ಅತ್ತಿಗೆ ಊರಿಗೆ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ರು, ನಾನೇ ಕಳ್ಸ್ಕೊಟ್ಟೆ.
ಅಯ್ಯೋ ಇಷ್ಟೇನಾ? ನಾನೇನೋ ಅನ್ಕೊಂಡಿದ್ದೆ, ಇದನ್ನ ಫೋನಲ್ಲೇ ಹೇಳ್ಬೋದಿತ್ತಲ್ಲ. ಈಗೇನು ನಿಮ್ ತಾಯಿಗೆ ಟೈಮ್ ಟು ಟೈಮ್ ಟ್ಯಾಬ್ಲೆಟ್ ಕೊಟ್ಟು ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದು. ನೀನ್ ಆರಾಮಾಗಿ ಊರ್ಗ್ ಹೋಗ್ಬಿಟ್ ಬಾ. ಆಕ್ಚುಲಿ ನಮ್ಮನೆಲ್ಲ ಗೌರಿ ಗಣೇಶ ಹಬ್ಬ ಮಾಡ್ತೀವಿ. ಈ ಸಲ ಗೌರಿ ಗಣೇಶ ಹಬ್ಬಕ್ಕೆ ನಿಮ್ಮ ಮನೆ ನಮ್ ಜೊತೆ ಇದ್ದಾಗುತ್ತೆ.
Thank you Manasa, thank you so much. Sorry
ಅಯ್ಯ, ಅದೆಷ್ಟ್ ಸಲ ಸಾರಿ ಕೇಳ್ತೀಯಾ? ನೀನ್ ಆರಾಮಾಗಿ ಹೋಗ್ಬಿಟ್ ಬಾ, ನನಗ್ ಸ್ವಲ್ಪ ಕೆಲ್ಸ ಇದೆ, ನಾನ್ ಬರ್ತೀನಿ.
Manasa.
ಅಮ್ಮನ ಬಗ್ಗೆ ನಿಮಗೆ ಗೊತ್ತು, ಕಿರಿಕಿರಿ ಜಾಸ್ತಿ. ಟೈಮ್ ಟು ಟೈಮ್ ಕರೆಕ್ಟಾಗಿ ಊಟ ಕೊಡಬೇಕು. ಉಪ್ಪು ಖಾರ ಜಾಸ್ತಿ ತಿನ್ನಲ್ಲ.
ಅಯ್ಯೋ ಬಿಡೋ, ನಿಮ್ಮಮ್ಮ ನಾನೇನು ಹೊಸ್ದಾಗ್ ನೋಡ್ತಿದ್ದೀನಾ? ಇಲ್ವಲ್ಲ. Don't worry, be happy. ಇಲ್ ನೋಡು, ಐದ್ ಬೆರಳು ಒಂದೇ ಸಮ ಇದ್ಯಾ? ಇಲ್ವಲ್ಲ. ದೊಡ್ಡೋರ್ಗೆ ನಾವೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ಯಾರಿಗ್ ಗೊತ್ತು, ಮುಂದಕ್ ವಯಸ್ಸಾದ್ಮೇಲೆ ನಾವು ಹೀಗೆ ಆಡ್ತೀವೋ ಏನೋ.
ಇಲ್ಲಪ್ಪ, ನಾನು ಮಾತ್ರ ಹಂಗೆ ಆಡಲ್ಲ.
ಇಷ್ಟು ಕಷ್ಟದಲ್ಲೂ ನಿಮ್ ತಾಯಿನ ಚೆನ್ನಾಗಿ ನೋಡ್ಕೊಳ್ತಿದ್ಯಲ್ಲ, ನೀನ್ ಗ್ರೇಟ್ ಕಣೋ. ಖಂಡಿತ ನಿನಗ್ ಒಳ್ಳೇದಾಗುತ್ತೆ. ಇನ್ನು ಏನಾದ್ರೂ ಹೇಳೋದಿದ್ಯಾ?
ಇಲ್ಲ ಇಲ್ಲ ಇಲ್ಲ, ಇದೊಂದು ಹೆಲ್ಪ್ ಮಾತ್ರ ಅಷ್ಟೇ. Thank you, ಬರ್ತೀನಿ ಮಾನಸ. ಅಮ್ಮ ಫುಲ್ ಖುಷಿ ಖುಷಿಯಾಗಿದ್ದಾರೆ ಮಾನಸ. ನಮ್ಮಲ್ಲಿ ಇದ್ರೆ ಏನೋ ಒಂಥರ ಇರ್ತಾರೆ, ಇಲ್ದಿರೋದ್ನೆಲ್ಲ ಯೋಚನೆ ಮಾಡ್ತಾರೆ. ನಿಮ್ಮ ಮನೆಯಿಂದ ಬಂದಿದ್ದೇ ಬಂದಿದ್ದು ಒಳ್ಳೆ ಹಂಗೆ ಎನರ್ಜೆಟಿಕ್ ಆಗಿ ಓಡಾಡ್ತಿದ್ದಾರೆ. ಕಾರಣ ಏನಂತ ಕೇಳ್ಬೋದಾ?
ಕಾರಣ ಏನು ಅಂತ ನೀನ್ ನನ್ನನ್ ಕೇಳ್ಬೇಡ, ನಿನ್ನನ್ನ ನೀನೇ ಕೇಳ್ಕೊ. ಅವ್ರ ಮಾತನ್ನ ನೀನು ಸೀರಿಯಸ್ ಆಗಿ ತಗೊಳ್ತಾನೆ ಇರ್ಲಿಲ್ಲ. ಪಾಪ ಅವ್ರು ಹೇಳ್ಕೊಳಕ್ಕೂ ಯಾರೂ ಇರ್ಲಿಲ್ಲ. ನಾನ್ ಇವಾಗ ಸಿಕ್ತೆ, ಎಲ್ಲಾನು ಹೇಳ್ಕೊಂಡ್ರು, ಅವ್ರ ಮನ್ಸು ಫ್ರೀ ಆಯ್ತು ಅಷ್ಟೇ.
ಓ, ಇದೇ ವಿಷಯ ಮಾನಸ. ಎರಡು ವರ್ಷದಿಂದ ಅವ್ರ ಮಾತು ಕೇಳೋದೇ ಬಿಟ್ಟಿದ್ದು. ಅತ್ತಿಗೆ ನಮ್ಮನ ಹತ್ರ ಜಾಸ್ತಿ ಮಾತಾಡ್ತಾ ಇರ್ಲಿಲ್ಲ ಮಾನಸ. ಅಣ್ಣ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋದ್ರೆ ರಾತ್ರಿ ಬರೋದೇ ಎಂಟು ಗಂಟೆ ಮೇಲೆ. ಅಮ್ಮ ಒಬ್ಬರೇ ಇದ್ದಿದ್ದು ಹಾಗಾಗಿದ್ದಾರೆ ಅನ್ಸುತ್ತೆ. ಇನ್ಮೇಲೆ ನನ್ನ ತಪ್ಪು ಮಾಡಲ್ಲ.
ಮಾಡಿದ್ರು ನಾನಿದ್ದೀನಲ್ಲ ಸರಿ ಮಾಡೋದಕ್ಕೆ.
Anyway, one second, thank you so much.
ಅಯ್ಯೋ ಇರ್ಲಿ ಬಿಡೋ. ಅದ್ ಸರಿ, ನಿನ್ ಕೆಲ್ಸಕ್ ಹೋಗಿದ್ದಲ್ಲ, ಏನಾಯ್ತು?
ಒಂದು ವರ್ಷದೊಳಗೆ ಟ್ರಾನ್ಸ್ಫರ್ ಆಗುತ್ತಂತ ಹೇಳಿದ್ದಾರೆ. ಸ್ಯಾಲ್ರಿ ಒನ್ ಟು ಡಬಲ್ ಆಗುತ್ತಂತೆ. ಆದ್ರೆ ಊರ್ ಬಿಟ್ಟು ಹೋಗ್ಬೇಕು, ಅದೇ ಬಂದಿರೋ ಸಮಸ್ಯೆ.
ಅಯ್ಯ ನೀನೊಬ್ಬ ದುಡಿಯೋ ವಯಸ್ಸಲ್ಲಿ ಚೆನ್ನಾಗ್ ದುಡಿ. ಊರು ಗೀರು ಅಂತ ಟೆಂಟ್ ಹಾಕೊಂಡು ಇಲ್ಲೇ ಕೂತಿದ್ರೆ ನಂತರ ಕೊಳಿತಾ ಇರ್ಬೇಕಷ್ಟೇ. ಇಂಥ ಆಪರ್ಚುನಿಟಿ ಮತ್ತೆ ಸಿಗಲ್ಲ, ಸಿಕ್ಕಾಗ ಉಪಯೋಗಿಸ್ಕೋಬೇಕು. ಮತ್ತೆ ಆನಂದ್ ಗೀತಾ ಎಲ್ಲ ಹೇಗಿದ್ದಾರೆ? ಸಿಗ್ತಾ ಇರ್ತಾರಾ? ನನ್ಗಂತೂ ಒಂದೇ ಒಂದ್ ದಿನಾನು ಫೋನ್ ಮಾಡಲ್ಲ.
ಆನಂದಿಗೆ ಎರಡು ಮಕ್ಕಳ ತಂದೆ. ಅವ್ರ ತಾಯಿಗೆ ಹುಷಾರಿರ್ಲಿಲ್ಲ, ಯಾರು ನೋಡ್ಕೊಳ್ಳೋರು ಇಲ್ಲ ಅಂತ ಟ್ವೆಂಟಿ ಟೂ ಇಯರ್ಸ್ಗೆ ಮದುವೆ ಆದ.
ಅಯ್ಯೋ, ಅಷ್ಟು ಬೇಗ ಮದ್ವೆ ಆದ್ನಾ?
ಊರ್ ಕಡೆ ಇನ್ನೇನು ಬೆಂಗಳೂರು ತರನಾ ಮೂವತ್ತೈದು ನಲ್ವತ್ತು ವರ್ಷಕ್ಕೆ ಮದುವೆ ಆಗೋಕ್ಕೆ? ಆ ಗೀತಾಗ ಇನ್ನೂ ಮದುವೆ ಆಗಿಲ್ಲ, ಮೋಸ್ಟ್ಲಿ ಮದುವೆ ಆಗಲ್ಲ ಅನ್ಸುತ್ತೆ.
ಹೋ, ಮದ್ವೆ ಆಗದೆ ಸನ್ಯಾಸಿ ಆಗ್ತಾಳಂತ?
ಅದು ಅವ್ರವ್ರ ಇಷ್ಟ, ಅವ್ರವ್ರ ಜೀವನ, ನಾನೇನು ಹೇಳೋಕ್ಕಾಗುತ್ತೆ. ಮದುವೆ ಆಗೋ ಅಂತ ಹೇಳ್ದೆ, ಮದುವೆ ಜೀವನ ಎಷ್ಟೆಲ್ಲ ಕಾಣೋ ಅಂತ ಹೇಳಿದ್ಲು.
ಹ್ಮ್, ಅದು ನಿಜಾನೇ. ಅವಳ ಹಣೆಲ ಅದ್ ಬರ್ದಿದ್ರೆ ಏನ್ ಮಾಡಕ್ಕಾಗುತ್ತೆ? ಟೈಮ್ ಬಂದಾಗ ಯಾರು ತಡಿಯಕ್ಕಾಗಲ್ಲ. ಮತ್ತೆ ನೀನೇನ್ ಹೀಗೆ ಇರ್ತೀಯಾ ಇಲ್ಲ?
ಅಯ್ಯೋ ಬಿಟ್ಬಿಡಮ್ಮ, ಮೊದಲು ಕೆಲಸ ಮಾಡಿ ದುಡ್ಡು ಮಾಡಿ ಇಟ್ಕೊಳ್ತೀನಿ, ಆಮೇಲೆ ಮುಂದಿನ ಯೋಚನೆ. ಈ ಕಾಲದಲ್ಲಿ ಗೊತ್ತಲ್ಲ, ದುಡ್ಡಿಲ್ದೆ ಏನೂ ನಡೆಯೋದಿಲ್ಲ.
ದುಡ್ಡನ್ನ ಸಂಪಾದನೆ ಮಾಡ್ಬೋದು ಕಣೋ, ಆದ್ರೆ ವಯಸ್ಸನ್ನ ಸಂಪಾದನೆ ಮಾಡಕ್ಕಾಗಲ್ಲ, ಹಾಗೆ ಆರೋಗ್ಯನು. ಸರಿ, ನೀನ್ ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ, ಆರಾಮಾಗಿರು. ನನ್ಗೆ ಆಫೀಸಿಗೆ ಟೈಮ್ ಆಗ್ತಿದೆ. ಇವತ್ತು ಗಣೇಶ ಕೂರಿಸ್ತಾ ಇದಾರೆ, ಬೇಗ ಹೋಗ್ಬೇಕು. ನಾನ್ ಬರ್ತೀನಿ.
ಆ, ನಾವು ನಮ್ಮ ಮೇಲೆ ಗಣೇಶ ಕೊಡ್ತಾ ಇದ್ದೀವಿ. ಐದು ಸಾವಿರ ಒಂದು ರೂಪಾಯಿ ಫೋನ್ ಪೇ ಮಾಡ್ಬಿಡಿ.
ಹಾ ಬಂದ್ಬಿಡು, ಸಾವಿರದ ಒಂದ್ ರೂಪಾಯಿ ಅಷ್ಟೇ. ಬರ್ತೀನಿ.
ಆಕ್ಷನ್.
ನೋಡಿ, ನೀವು ಕ್ಯಾಮ್ರಾ ನೋಡ್ಬಾರ್ದು. ಅಲ್ಲಿ ನೋಡಿ, ನನ್ನನ್ನು ನೋಡಿ. ನೀವು ಕ್ಯಾಮ್ರಾ ನೋಡ್ದಾಗ ಅನ್ಸ್ತಾ ಇದೆ ನಿಮ್ಗೆ.
ಹಾಂ
ಇದನ್ನ ನೋಡ್ಬಾರ್ದು, ಕ್ಯಾಮ್ರಾನೇ ನೋಡಿ.
ಹಾಂ
ನಾನ್ ನಿಮ್ಗೆ ಕ್ಯಾಮ್ರಾ ನೋಡ್ದಂಗ ಅನಿಸ್ತಾ ಇದೆ ಅಲ್ವಾ?
ಹಾಂ.
ಇದನ್ನ ಮಾತ್ರ ನೋಡ್ಬಾರ್ದು. ನೀವ್ ಇಲ್ಲೆಲ್ಲ ನೋಡಿದ್ರೆ ನಾನ್ ನಿಮ್ಮನ್ನ ನೋಡ್ದಂಗ ಅನ್ಸಲ್ಲ. ನೋಡಿ, ಕ್ಯಾಮ್ರಾ ನೋಡ್ದಾಗ ಒಂದ್ಸಲ ಯಾರು ಇಲ್ಲ ಅಂತ ಅನ್ಸುತ್ತೆ. ನೀವ್ ಈ ತರ ತಗೋಬೇಕು. ಇದು ಯಾವಾಗ್ಲೂ ಹಿಂಗ್ ಗುರಾಯಿಸಿ ನೋಡ್ಬಾರ್ದು, ಕ್ಯಾಮ್ರಾನೇ ನೋಡಿ. ನೀವು ಹಿಂಗೆ ಗುರಾಯಿಸಿ ನೋಡ್ಬೇಡಿ, ಕ್ಯಾಮ್ರಾನ ನೋಡ್ದಂಗ ಅನ್ಸುತ್ತೆ. ಈ ತರ ತಗೋಬಹುದು. ಒಂದ್ಸರಿ ಮಾಡ್ತೀನಿ.
Action. Action.
ಮಾನಸ, ಎಲ್ಲಿದ್ಯಾ? ಆ ಸ್ವಲ್ಪ ಬಸ್ ಸ್ಟ್ಯಾಂಡ್ ಪಕ್ಕ ಯೂ ಟರ್ನ್ ರೋಡ್ ಇದೆ ಅಲ್ಲ, ಅಲ್ಲಿ ಬರಕ್ಕಾಗತ್ತಾ? ಕಟ್. ಅಷ್ಟೇ.
ಹಲೋ ಸರ್.
ಇಲ್ಲ ಇಲ್ಲ, ಆಕ್ಷನ್ ಅಂತ ನೋಡ್ತಾ ಇರಿ.
ರೋಲಿಂಗ್.
ಆಕ್ಷನ್.
ಹಲೋ ಮಾನಸ, ಎಲ್ಲಿ? ಹಾಂ,
ಎಲ್ಲಿದ್ಯಾ? ಪರವಾಗಿಲ್ಲ ಪರವಾಗಿಲ್ಲ.
ಒಂದು ನಿಮಿಷ.
ಇಲ್ಲ ಇಲ್ಲ, ಏ ಆಮೇಲೆ ನನಗೆ ಸಿಗಲ್ಲ.
ಸರಿ, ಆಮೇಲೆ ನನಗೆ ಸಿಗಲ್ಲ, ಕೆಲಸದ ಮೇಲೆ ಹೊರಗಡೆ ಹೋಗ್ತೀನಿ.
ಆಕ್ಷನ್.
ಮಾನಸ, ಐದು ನಿಮಿಷ ಬಂದೋಗು
ಹಾ, ಆಮೇಲೆ ನನಗೆ ಸಿಗಲ್ಲ. ಹಾ, ಆಕ್ಷನ್.
ಪ್ಲೀಸ್. ಮಾನಸ, ಐದು ನಿಮಿಷ ಬಂದೋಗು ಪ್ಲೀಸ್.
ಐದು ನಿಮಿಷ ಬಂದು, ಆಮೇಲೆ ನಾನು ಸಿಗಲ್ಲ. ಇರಿ ಇರಿ ಇರಿ, ಪ್ಲೀಸ್ ಮಾನಸ, ಐದು ನಿಮಿಷ ಬಂದು, ಆಮೇಲೆ ನಾನು ನಿಮಗೆ ಸಿಗಲ್ಲ. ಆಕ್ಷನ್. ಇರಿ ಇರಿ ಇರಿ. ಆಕ್ಷನ್.
ಪ್ಲೀಸ್ ಮಾನಸ, ಐದು ನಿಮಿಷ ಬಂದೋಗು, ಆಮೇಲೆ ನಿನಗೆ ಸಿಗಲ್ಲ.
ಆಮೇಲೆ ನಾನು ನಿಮ್ಗೆ ಸಿಗಲ್ಲ.
ಆಮೇಲೆ ನಾನು ನಿನಗೆ ಸಿಗಲ್ಲ, ಊರಿಗೆ ಹೋಗ್ತೀನಿ, ಕೆಲಸದ ಮೇಲೆ ಹೊರಗಡೆ ಹೋಗ್ತೀನಿ.
ಹಾ, ಇನ್ನೊಂದ್ಸಲ. ಆ ಊರಿಗೆ ಹೋಗ್ತಿದ್ದೀನಿ, ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದೀನಿ. ಪ್ಲೀಸ್ ಮಾನಸ, ಐದು ನಿಮಿಷ ಬಂದು ಹೋಗು, ಆಮೇಲೆ ನಾನು ನಿಮ್ಗೆ ಸಿಗಲ್ಲ. ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಆ ಕಡೆ ನೋಡ್ತಾ ಇರಿ. ಆಕ್ಷನ್.
ಪ್ಲೀಸ್ ಮಾನಸ, ಐದು ನಿಮಿಷ ಬಂದೋಗು, ಕೆಲಸದ ಮೇಲೆ ಆಮೇಲೆ ನನಗೆ ಸಿಗಲ್ಲ.
ಆಮೇಲೆ ನಾನು ನಿಮ್ಗೆ ಸಿಗಲ್ಲ.
ಸರಿ ಮೇಡಮ್, ಹೊರಗಡೆ.
ಹಾ, ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಅಲ್ಲಿಂದ ತಗೊಳ್ಳಿ ಸರ್. ಇವತ್ತು ರಾತ್ರಿ ಇವತ್ತು ರಾತ್ರಿ ಸರಿ, ಇವತ್ತು ರಾತ್ರಿ ಕೆಲಸದ ಮೇಲೆ ಹೊರಗಡೆ ಹೋಗ್ತಾ ಇದ್ದೀನಿ. ಆಕ್ಷನ್.
ಇವತ್ತು ರಾತ್ರಿ ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದೀನಿ.
ಕೆಲಸದ ಮೇಲೆ, ಕರೆಕ್ಟ್. ಆಕ್ಷನ್.
ಇವತ್ತು ರಾತ್ರಿ ಕೆಲಸದ ಮೇಲೆ ಹ್ಞೂ ಇವತ್ತು ರಾತ್ರಿ ಕೆಲಸದ ಮೇಲೆ ಹೊರಗಡೆ ಹೋಗ್ತಿದ್ದೀನಿ.
ಹೊರಗಡೆ ಹೋಗ್ತಾ ಇದ್ದೀನಿ. ಆಕ್ಷನ್. ಆಯ್ತು, ಏನಂತ ಏನೋ ಈಗ ಅವಳಿಂದಲೇ ಕೇಳೋದಾಯ್ತು. ಏನಂತ ಎಲ್ಲರೂ ಮಾತು ಕೇಳಿ. ಇವಾಗ ಅವಳಿಂದ ಕೇಳಿದ್ರು, ಈಗ ಅವಳಿಂದ ಹೆಲ್ಪ್ ಕೇಳೋ ಥರ ಆಯ್ತು. ಏನ್ ಅನ್ಕೋತಾಳೋ ಏನೋ. ಛೆ, ಎಲ್ಲ ಮಾತು ಕೇಳಿ. ಹಾ, ಮಾಡ್ತಿದ್ದೆ. ಈಗ ಅವಳಿಂದಲೇ ಹೆಲ್ಪ್ ಕೇಳೋ ಥರ ಆಯ್ತು. ಏನ್ ಅನ್ಕೋತಾಳೋ ಏನೋ. ಹಾ ಸರ್, ಅದು
ರೋಲಿಂಗ್.
ಛೇ, ಎಲ್ರು ಎಲ್ರಿಂದ ಮಾತು ಕೇಳಿ.
ಎಲ್ರಿಂದಲ್ಲ, ಎಲ್ರ ಮಾತು.
ಆವಾಗಲೇ ಫೋನ್ ಹಿಂಗೆ ಮಾಡಿದ್ರಲ್ಲ ಅದು. ಹಾಂ, ಹಂಗೆ ಮಾಡಿ.
ಹಾ, ಹಿಂಗೋಗಿ ಮಾನಿಟರ್ ಮಾಡಿ ಒಂದ್ಸಲ. ಆಕ್ಷನ್.
ಓ ಬಂದೇ ಬಿಟ್ಯಾ? ಅದು ನನ್ನಿಂದ
ಅಲ್ಲ, ಬೇಜಾರು ಮಾಡ್ಕೋಬೇಡ,
ಬೇಜಾರು ಮಾಡ್ಕೋಬೇಡ,
ನನ್ನಿಂದ ನಿಜವಾಗ್ಲೂ ತಪ್ಪಾಗಿದೆ.
ನನ್ನಿಂದ ನಿಜವಾಗ್ಲೂ ತಪ್ಪಾಗಿದೆ.
ಹಾ, ಓಲಾಡಬೇಡಿ, ಹಿಂಗೆ ಸ್ಟ್ರೈಟ್ ಇರಿ. ಹಾ, ರೆಡಿ ಅಲ್ಲ? ಓಹ್, ಬಂದೇ ಬಿಟ್ಯಾ? ಖುಷಿ ನಗ್ತಾ ನೋಡ್ತಾ ಇರಿ, ಖುಷಿಯಾಗಿ ನಗ್ತಾ. ಆಕ್ಷನ್.
ಓ ಬಂದೇ ಬಿಟ್ಯಾ? ಅದು ನನ್ನಿಂದ
ಅಲ್ಲ, ಅದು ಬೇಜಾರು ಮಾಡ್ಕೋಬೇಡ. ರೆಡಿ, ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ, ರೆಡಿ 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 ರೆಡಿ. ಅದು ಬೇಜಾರು ಮಾಡ್ಕೋಬೇಡ ಮಾನಸ, ನನ್ನಿಂದ ನಿಜವಾಗ್ಲೂ ತಪ್ಪಾಗಿದೆ. ಆ ಥರ. ಓ, ಖುಷಿಯಲ್ಲಿರಿ, ನಗ್ತಾ ಇರಿ. ಆಕ್ಷನ್. ಓ, ಬಂದೇ ಬಿಟ್ಯಾ? ಆರಾಮಾಗಿರಿ.
ಓ ಬಂದೇ ಬಿಟ್ಯಾ?
ಬೇಕಾದ್ರೆ ಸರ್ ರೆಡಿ ಸರ್. ನಿಜವಾಗ್ಲೂ ಬೇಕಾದ್ರೆ ಹೇಳಿ, ಇಲ್ಲ ನನ್ನಿಂದ ತಪ್ಪಾಗಿದೆ, ಹೇಗಾದ್ರೂ ಹೇಳಿ. ಓ, ಬಂದೇ ಬಿಟ್ಯಾ?
ಓ ಬಂದೇ ಬಿಟ್ಯಾ? ಅದು
ಆಕ್ಷನ್.
ಓ ಬಂದೇ ಬಿಟ್ಯಾ? ಅದು ನಮ್ ಬೇಜಾರು ಮಾಡ್ಕೋಬೇಡ, ನನ್ನಿಂದ ತಪ್ಪಾಗಿದೆ.
ಕರೆಕ್ಟ್, ಕರೆಕ್ಟ್ ಆಗಿತ್ತು. ರೆಡಿ, ಬೇಜಾರು ಮಾಡ್ಕೋಬೇಡ. ಇವಾಗ ಹೆಂಗ್ ಮಾಡಿದ್ರು ಹಂಗೆ ಮಾಡಿ. ಮೇಲಲ್ಲಿರಿ. ಆಕ್ಷನ್.
ನೋಡ್ಕೊಳಕ್ಕಾಗುತ್ತೆ, ಸಾರಿ ಮೇಡಮ್, ನೋಡ್ಕೊಳ
ನೋಡ್ಕೊಳಕ್ಕಾಗತ್ತಾ? ಆಕ್ಷನ್.
ನೋಡ್ಕೊಳಕ್ಕಾಗತ್ತಾ? ಆಗು
ನೋಡ್ಕೊಳಕ್ಕಾಗತ್ತಾ? ಖುಷಿಯಾಗಿ ಹೇಳಿ, ಏನು ತೊಂದರೆ ಇಲ್ಲ. ಸ್ಮೈಲಿಂಗಲ್ಲಿ ಹೇಳಿ, ನೋಡ್ಕೊಳಕ್ಕಾಗತ್ತಾ? ಆಕ್ಷನ್.
ನೋಡ್ಕೊಳಕ್ಕಾಗುತ್ತಾ? ಅದು
ಹಾಂ, ಅತ್ಗೆ ಗೌರಿ ಹಬ್ಬಕ್ಕೆ ಅಂತ ಊರು.
ಮುಂದೆ ನೋಡ್ತಿದ್ರು, ನಾನೇ ಊರಿಗೆ ಕಳ್ಸ್ಕೊಟ್ಟೆ.
ನಾ ಕರೆಕ್ಟ್, ಅದನ್ನೇ ಕಾನ್ಫಿಡೆಂಟ್ ಆಗಿ ನಾನೇ ಕಳಿಸ್ಕೊಟ್ಟೆ. ಆಕ್ಷನ್.
ಅದಕ್ಕೆ ಊರಿಗೆ ಹೋಗಿದ್ರು ಹಿಂದೆ ಮುಂದೆ.
ಅಲ್ಲ, ಅತ್ತಿಗೆ ಊರಿಗೆ ಹೋಗೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು. ಆಕ್ಷನ್.
ಈ ಸಲ ಹಬ್ಬಕ್ಕೆ ನಿಮ್
ಅಲ್ಲಿದ್ದು ವೇರಿಯೇಷನ್ ಚೇಂಜ್ ತಗೊಳ್ಳೋದು. ಈ ಸಲ ಗೌರಿ ಗಣೇಶ. ಆಕ್ಷನ್. ಆಕ್ಷನ್
ಇಲ್ಲಪ್ಪ, ನಾನು ಮಾತ್ರ ಹಂಗೆ ಆಡಲ್ಲ.
ಅಂತ ನಗಬೇಕು ಅಂತ. ಆಕ್ಷನ್.
ಇಲ್ಲಪ್ಪ, ನಾನು ಮಾತ್ರ ಹಂಗೆ ಆಡಲ್ಲ.
ಹಾಂ, ರೆಡಿ, ನೋಡ್ತಾ ಇರಿ, ನಗ್ತಾ ಇರಬೇಕು. ಆಕ್ಷನ್.
ಇಲ್ಲಮ್ಮ, ಸಾರಿ,
ಇಲ್ಲಪ್ಪ,
ಹಾಂ, ಇಲ್ಲಪ್ಪ ನಾನು ಮಾತ್ರ ಹಂಗ, ಇಲ್ಲಪ್ಪ ನಾನು ಮಾತ್ರ ಹಂಗ, ಸ್ವಲ್ಪ ನಗ್ತಾ ಇದ್ರಿ.
ನಾನು ಮಾತ್ರ ಹಂಗೆ ಆಡಲ್ಲ.
ಆಕ್ಷನ್.
ಇಷ್ಟು ಕಷ್ಟದಲ್ಲೂ ನಿಮ್ ತಾಯಿನ ಚೆನ್ನಾಗಿ ನೋಡ್ಕೊಳ್ತಿದ್ಯಲ್ಲ, ನೀನ್ ಗ್ರೇಟ್ ಕಣೋ. ಇನ್ನೂ ಏನಾದ್ರೂ ಹೇಳೋದಿದ್ಯಾ?
ಅಲ್ಲ, ನಿಂಗೆ ಖಂಡಿತವಾಗ್ಲೂ ಒಳ್ಳೇದಾಗತ್ತೆ. ಇನ್ನೂ ಏನಾದ್ರು ಹೇಳೋದಿದ್ಯಾ?
ಮನಸ ನಮ್ಮಲ್ಲಿದ್ರೆ ಏನೋ ಒಂಥರ ಇರ್ತಾರೆ.
ಕರೆಕ್ಟ್ ಆಗಿತ್ತು, ಕರೆಕ್ಟ್ ಆಗಿತ್ತಲ್ಲ. Ready, one more. ನಮ್ಮ ಮನೇಲಿದ್ರೆ ಏನೋ ಒಂಥರ ಇರ್ತಾರಪ್ಪ, ಆ ಥರ. ಹ್ಞೂ, ನೋಡ್ತಿ ನೋಡ್ತಾ ಇರಿ. ಆಕ್ಷನ್.
ಅಣ್ಣ ಬೆಳಗ್ಗೆ ನಾಲ್ಕು ಗಂಟೆಗೆ ಹೋದ್ರೆ ಬರೋದೇ ರಾ- ರಾತ್ರಿ ಎಂಟು ಗಂಟೆಗೆ.
ಕರೆಕ್ಟ್, ಅದನ್ನು ಕಾನ್ಫಿಡೆಂಟ್ ಆಗಿಲ್ಲ ಅಷ್ಟೇ. ಆ್ಯಕ್ಷನ್.
ಅಣ್ಣ ಬೆಳಿಗ್ಗೆ ಬರೋದು ಸರಿ ಮೇಡಮ್.
ಅನ್ನ ಬೆಳಿ ಹಾಂ ಬೆಳಿಗ್ಗೆ ನಾಲ್ಕು ಗಂಟೆಗೆ ಹೋದರೆ ಪರವಾಗಿಲ್ಲ ಪರವಾಗಿಲ್ಲ, ಆರಾಮಾಗಿ ನೋಡಿ. ಆ್ಯಕ್ಷನ್ ಆ್ಯಕ್ಷನ್.
ಅದೇ ಈಗ ಊರು
ಆದರೆ ಸ್ವಲ್ಪ ಸ್ಟ್ರೈಟ್ ನಿಂತ್ಕೊಳ್ಳಿ. ಹ್ಞೂ ಆದರೆ ಊರು ಬಿಟ್ಟು ಹೋಗಬೇಕು, ಅದೇ ಈಗ ಬಂದಿರೋ ಸಮಸ್ಯೆ.
ಆದರೆ
ಆ್ಯಕ್ಷನ್.
ಆದರೆ ಊರು ಬಿಟ್ಟು ಹೋಗೋದು
ಹೋಗ್ಬೇಕು.
ಹ್ಞೂ ಪರವಾಗಿಲ್ಲ ಪರವಾಗಿಲ್ಲ, ರೆಡಿ. ಓ ದೇವರೇ,
ಹ್ಞೂ
ನೋಡಿ ಇವ್ರೆ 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 ಇವ್ರೆ.
ಹಾಂ ಹೇಳಿ.
Ready ready. ಆದರೆ ಊರು ಬಿಟ್ಟು ಹೋಗಬೇಕು, ಅದೇ ಇವಾಗ ಬಂದಿರೋ ಸಮಸ್ಯೆ. ಆ್ಯಕ್ಷನ್.
ಆದರೆ ಊರು ಬಿಟ್ಟು ಹೋಗೋ
ಹೋಗ್ಬೇಕು.
ರೆಡಿ ರೆಡಿ ರೆಡಿ, ಪರವಾಗಿಲ್ಲ ಪರವಾಗಿಲ್ಲ, ಕಂಟಿನ್ಯೂ. ಆ್ಯಕ್ಷನ್.
ಆದರೆ ಊರು ಬಿಟ್ಟು ಹೋಗೋ
ಹೋಗಬೇಕು. ಆ್ಯಕ್ಷನ್.
ಅದೇ ಊರು ಬಿಟ್ಟು ಹೋಗ್ಬೇಕು, ಅದೇ ಈಗ ಬಂದಿರೋ ಸಮಸ್ಯೆ.
ಆ್ಯಕ್ಷನ್.
ಅಯ್ಯೋ.
ಹಾಂ ರೆಡಿ ರೆಡಿ. ನೀನೊಬ್ಬ. ಆ್ಯಕ್ಷನ್.
ಅಯ್ಯ.
ಗೀತಾಗಿನ್ನೂ ಮದುವೆ ಆಗಿಲ್ಲ. ಮೋಸ್ಟ್ಲಿ ಮದುವೆ ಆಗೋಕ್ಕೆ
ಅಲ್ಲ,
ಆಗಲ್ಲ ಅನ್ಸುತ್ತೆ.
ಆಗಲ್ಲ,
ಮೋಸ್ಟ್ಲಿ ಮದುವೆ ಆಗಲ್ಲ ಅನ್ಸುತ್ತೆ.
ಮೋಸ್ಟ್ಲಿ ಮದುವೆ ಆಗಲ್ಲ ಅನ್ಸುತ್ತೆ.
ಹಾಂ ಮೋಸ್ಟ್ಲಿ ಮದುವೆ ಆಗಲ್ಲ ಅನ್ಸುತ್ತೆ. ಆ ಥರ ಹುಡುಗರಿಗೆ ಯಾಕೆ, ಹುಡುಗರಿಗೇನು ಯಾರಾದ್ರೆ ಏನು.
ಮೋಸ್ಟ್ಲಿ ಮದುವೆ ಆಗಲ್ಲ.
ಹಾಂ ಆ್ಯಕ್ಷನ್.
ಗೀತಾಗಿನ್ನೂ ಮದುವೆ ಆಗಿಲ್ಲ, ಮೋಸ್ಟ್ಲಿ ಮದುವೆ ಆಗೋಕ್ಕೆ ಇಷ್ಟ. ಸರಿ,
ಮದುವೆ ಆಗಲ್ಲ ಅನ್ಸುತ್ತೆ.
ಇನ್ನೊಂದು ಲಾಸ್ಟ್ ಮೇಡಮ್.
ಲಾಸ್ಟಾ?
ಇಷ್ಟ ಇಲ್ಲ ಕಣೋ ಅಂತ ಹೇಳಿದ್ಲು.
ಮತ್ತೆ ನೋಡಿದ್ರಿ ಮದುವೆ ಜೀವನ ಇಷ್ಟ ಇಷ್ಟ ಮದುವೆ ಜೀವನ ಇಷ್ಟ ಇಲ್ಲ ಕಣೋ ಅಂತ ಹೇಳಿದ್ಲು.
ಮದುವೆ ಜೀವನ ಇಷ್ಟ ಇಲ್ಲ ಅಂತ, ಮದುವೆ ಜೀವನ ಇಷ್ಟ ಇಲ್ಲ ಅಂತ,
ಈ ಮದುವೆ ಜೀವನ ಇಷ್ಟ ಇಲ್ಲ ಕಣೋ.
ಮದುವೆ ಜೀವನ ಇಷ್ಟ ಇಲ್ಲ ಕಣೋ ಅಂತ ಹೇಳಿದ್ಲು.
ಹಾ ನೋಡ್ತಾ ಇರಿ ಅವರನ್ನ, ಅವ್ರನ್ನ ನೋಡ್ತಾ ಇರಿ.
ಮದುವೆ ಜೀವನ ಇಷ್ಟ ಇಲ್ಲ ಕಣೋ ಅಂತ ಹೇಳಿದ್ಲು.
ಹಾ ನೋಡ್ತಾ ಇರಿ ಅವ್ರನ್ನ, ಅವ್ರನ್ನ ನೋಡ್ತಾ ಇರಿ. ಮದುವೆ ಆಗುಂತ ಹೇಳ್ದೆ ಜನರಲ್ ಹೇಳಿ. Action.
ಮದುವೆ ಆಗು ಅಂತ ಹೇಳಿದೆ, ಮದುವೆ ಜೀವನ ಇಷ್ಟ ಇಲ್ಲ ಕಣೋ
Correct correct correct, ready ready.
ಅಂತ ಹೇಳೋದು.
Focus ತಗೊಳಲ್ಲ ಅಲ್ಲಾಡಿದ್ರೆ. ಆಕ್ಷನ್.
ಮದುವೆ ಆಗು ಅಂತ ಹೇಳಿದೆ.
ಮದುವೆ.